ಹಾಕ್ಸ್ತಾ ಇದ್ದೀರಾ? ಒಂದು ನಿಮಿಷ ಗುರು, ಮ್ಯೂಸಿಕ್ ಫೌಂಟನ್ ಹಾಕ್ಸ್ತಾ ಇದ್ದೀರಾ, ದಸರಾಗೆ ಮಾತ್ರ ಮಾಡ್ತೀರಾ, ಆಮೇಲೆ ದಸರಾ ಆದಮೇಲೆ ಅದು ಕೆಟ್ಟೋಗಿರುತ್ತೆ. ಅದನ್ನು ಡೈಲಿ ಅದು ಮೇಂಟೈನ್ ಮಾಡೋದಕ್ಕೆ ಅಥವಾ ವಿಸಿಟರ್ಸ್ಗೆ ಅಥವಾ ಟೂರಿಸ್ಟ್ಗೆ ಏನಾದರೂ ಮಾಡ್ಬೋದು.
ಇಲ್ಲ, ನಾವು ಏನು ಮಾಡಿದ್ದೀವಿ, ತಪ್ಪು ಲೇಟಾಗಿ ಬಂದ್ರಿ.
ಕ್ಲಾರಿಟಿ. ಹಾಂ,
ಅದು ಮ್ಯೂಸಿಕಲ್ ಫೌಂಟನ್ 365 ದಿವಸ ನಡೆಸ್ತೀವಿ ನಾವು.
ಅದೇನು ಚಾರ್ಜಸ್ ಮಾಡ್ತೀರಾ sir?
365 entry gate charges ಇರ್ತದೆ.
ಈ ಸಲ ಎ ಬ್ಲಾಕು ಮತ್ತು ಮ್ಯೂಸಿಕಲ್ ಫೌಂಟೇನ್ನ ಮಾಡ್ತಾ ಇರೋದೇ ಉದ್ದೇಶ ಸರ್, ಡೈಲಿ ಈವೆಂಟ್ಗಳಾಗಬೇಕು, ವೀಕ್ಲಿ ಈವೆಂಟ್ಗಳಾಗಬೇಕು ಅನ್ನೋ ಉದ್ದೇಶದಿಂದನೇ. ಇಷ್ಟೆಲ್ಲ ಖರ್ಚು ಮಾಡಿ ಕೇವಲ 3 ತಿಂಗಳ ದಸರಕ್ಕೋಸ್ಕರ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಜನ್ವರಿಯಿಂದ ಆ ಎ ಬ್ಲಾಕು ಮತ್ತು ಮ್ಯೂಸಿಕಲ್ ಫೌಂಟೇನು ಸರ್ ಹೇಳ್ದಂಗೆ ಪ್ರತಿದಿನ ರನ್ ಮಾಡ್ತೀವಿ. ಅದು ಮೇಂಟೆನೆನ್ಸು, ಎಂಟ್ರಿ ಫೀಸ್ ಸರ್ ಹೇಳ್ದಂಗೆ ಒಂದು ನಾಮಿನಲ್ ಎಂಟ್ರಿ ಫೀಸ್ ಫಿಕ್ಸ್ ಮಾಡಿಕೊಂಡ್ರೆ ಮೇಂಟೆನೆನ್ಸ್ಗೆ ಆಗುತ್ತೆ ನಮಗೆ, ಸಾಕು.
ಮತ್ತು ಇದು ಕೇವಲ ಎಂಟರ್ಟೈನ್ಮೆಂಟೇ ಅಲ್ಲ, ನಮ್ಮ ಸಂಸ್ಥೆಗೂ ಸಹಾಯ ಆಗ್ತದೆ. ಅಂದರೆ ನಾವು ಇಷ್ಟು ದೊಡ್ಡ ಸಂಸ್ಥೆ, ನಮ್ಮ ಅಧಿಕಾರಿ ವರ್ಗದವರು, ಸಿಬ್ಬಂದಿಗಳೆಲ್ಲ ಇಟ್ಕೊಂಡು ಕೇವಲ ವರ್ಷದಲ್ಲಿ 3 ತಿಂಗಳು ನಾವು ಕೆಲಸ ಮಾಡಿಸ್ಕೋತಾ ಇದ್ದಿದ್ದು. ಲೈಟಿಂಗ್ ಪ್ರತಿ ತಿಂಗಳು ನಮಗೆ ಕ್ಲೋಸ್ ಇದ್ದರೂ ಕೂಡ 70ರಿಂದ 1 ಲಕ್ಷ ರೂಪಾಯಿ ತನಕ ಕರೆಂಟ್ ಬಿಲ್ಲೇ ಬರ್ತಾ ಇರ್ತದೆ ಇಲ್ಲಿ.
ಹಾಗೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶನ ಮಾನ್ಯ ಅಯೂಬ್ ಖಾನ್ ಸಾಹೇಬರು ತಮಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ಮೊದಲಿಗೆ ನಾನು ಅಯೂಬ್ ಖಾನ್ ಸಾಹೇಬ್ರನ್ನ ಈ ಒಂದು ಪತ್ರಿಕಾಗೋಷ್ಠಿಗೆ ಮಾನ್ಯ ಅಧ್ಯಕ್ಷರು, ರಕ್ಷಣಾ ಪ್ರಾಧಿಕಾರ ಮೈಸೂರು, ಎಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿ ನಮ್ಮ ಸಾಹೇಬ್ರ ಸ್ನೇಹಿತರು ಆದಂಥ ಹಾಗೂ ಮೈಸೂರಿನ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷ ಆದಂಥ
ಮೈಸೂರು ಅಧ್ಯಕ್ಷ, ಕಾಂಗ್ರೆಸ್ ಪಕ್ಷ ನಗರ ಅಧ್ಯಕ್ಷ ಮೂರ್ತಿ ಆರ್ ಮೂರ್ತಿ.
ಮೂರ್ತಿ ಸಾಹೇಬ್ರನ್ನು ನಾನು ಎಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತೀನಿ. ಅದೇ ರೀತಿ ನಮ್ಮ ಸಾಂಸ್ಕೃತಿಕ ಕಮಿಟಿಯಲ್ಲಿ ಕಳೆದ
ಇವತ್ತು ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಆದರೂ ಇಷ್ಟೇ. ಮೊನ್ನೆ ನಡೆದ ಕ್ಯಾಬಿನೆಟ್ ಮೀಟಿಂಗಲ್ಲಿ ಕರ್ನಾಟಕ ವಸ್ತು ಪ್ರದರ್ಶನ ಮೈಸೂರಿಗೆ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು 20 ಕೋಟಿ ಹಣವನ್ನು ಬಿಡುಗಡೆ ಮಾಡಿದರು. ಆ ವಿಚಾರದಲ್ಲಿ ಇವತ್ತು ತಮ್ಮ ಮುಖಾಂತರ ಮೈಸೂರು ನಗರದ ಜನತೆಗೆ ಈ ಸಿಹಿ ಸುದ್ದಿಯನ್ನು ಹಂಚಿಕೊಳ್ಳುವ ಅನ್ನೋದು ದೃಷ್ಟಿಯಿಂದ ತಮಗೆಲ್ಲ ಇಲ್ಲಿ ಆಹ್ವಾನಿಸಿದ್ದೀವಿ. ಮಿತ್ರರೇ, ತಮಗೆಲ್ಲರಿಗೂ ಗೊತ್ತ ಹಾಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ನನ್ನ ಮೇಲೆ ನಂಬಿಕೆ ಇಟ್ಟು ಕರ್ನಾಟಕ ವಸ್ತು ಪ್ರದರ್ಶನದ ಅಧ್ಯಕ್ಷನಾಗಿ ಕಳೆದ ವರ್ಷ ಮಾಡಿದರು. ಅವ್ರು ಮಾಡಿದ ನಂತರ ನಾನೇ ಪ್ರೆಸ್ ಮೀಟ್ ಮಾಡಿದೆ. ಮೈಸೂರು ನಗರದಲ್ಲಿ ಏನು ಎಕ್ಸಿಬಿಷನ್ ಅಂತ ನಡೀತಾ ಇದೆಯೋ, ಕರ್ನಾಟಕ ವಸ್ತು ಪ್ರದರ್ಶನ ಅಂತ ನಡೀತಾ ಇದೆಯೋ, ಕೇವಲ ಈ ವಸ್ತು ಪ್ರದರ್ಶನ ವರ್ಷಕ್ಕೆ 3 ತಿಂಗಳಿಗೆ ಸೀಮಿತವಾಗಬಾರ್ದು, ಇಡೀ ವರ್ಷ ನಡೆಯೋ ಒಂದು ವ್ಯವಸ್ಥೆ ಮಾಡಬೇಕು, ಮಾಡ್ತೀನಿ ಅಂತ ಹೇಳಿ ಆ ನಿಟ್ಟಿನಲ್ಲಿ ಕೆಲಸ ಪ್ರಾರಂಭ ಮಾಡಿದೆ. ಅದೇ ನಿಟ್ಟಿನಲ್ಲಿ ನಾನು ದಸರಾ ಎಕ್ಸಿಬಿಷನ್ ಸ್ಟಾರ್ಟ್ ಆಗುವಾಗ ಮುಂಚೆನೇ ಒಂದು ತಿಂಗಳು ಬೇಸಿಗೆ ಮೇಳ ಅಂತ ಹೇಳಿ ಈ ಎಕ್ಸಿಬಿಷನ್ ಆವರಣದಲ್ಲೇ ಒಂದು ಎಕ್ಸಿಬಿಷನ್ ನಡೆಸಿದ್ವಿ. ನಂತರ ದಸರಾ 2024ರಲ್ಲಿ ಒಂದು ಎಕ್ಸಿಬಿಷನನ್ನು ನಡೆಸಿ ಯಶಸ್ವಿಯಾಗಿ ನಡೆಸಿದ್ದೀವಿ. ಹಿಂದೆ ತಾವು ನೋಡಿದ ಹಾಗೆ ಎಕ್ಸಿಬಿಷನ್ ಅಂದರೆ ಮೈಸೂರು ನಗರದ ಎಕ್ಸಿಬಿಷನ್ ವಿಚಾರದಲ್ಲಿ ಜನರ ಕಾಳಜಿನೇ ಹೊರಟೋಗಿತ್ತು, ಆ ಆಸಕ್ತಿನೇ ಎಕ್ಸಿಬಿಷನ್ ಬರೋದು ನೋಡೋಕ್ಕೆ ಹೊರಟೋಗಿತ್ತು. ಈ ವರ್ಷದಲ್ಲಿ ಅನೇಕ ಕಾರ್ಯಕ್ರಮಗಳು ಆಗಲಿ ಮತ್ತು ಹೊಸ ಹೊಸ ಯೋಜನೆಗಳು ತಂದು, ಅದರಲ್ಲೂ ವಿಶೇಷವಾಗಿ ಈ ಬಾರಿ ಸರ್ಕಾರದ ಮಳಿಗೆಗಳು ಯಶಸ್ವಿಯಾಗಿ ತಂದು ಎಲ್ಲದಕ್ಕಿಂತ ಹೆಚ್ಚಾಗಿ ದಸರಾ ವಸ್ತು ಪ್ರದರ್ಶನ ಪ್ರಾರಂಭ ಆಗೋದು, ಉದ್ಘಾಟನೆ ಆಗೋ ದಿವಸನೇ ಯಶಸ್ವಿಯಾಗಿ 95% ಮಳಿಗೆಗಳು, ಅದು ಕಮರ್ಷಿಯಲ್ ಆಗಿರ್ಬೋದು, ಸರ್ಕಾರಿ ಮಳಿಗೆಗಳಾಗಿರ್ಬೋದು, ಎಲ್ಲ ಓಪನ್ ಆಗಿತ್ತು. ಇದು ಒಂದು ದೊಡ್ಡ ಯಶಸ್ಸು ನಮಗೆ ಈ ವರ್ಷ ಸಿಕ್ಕಿರೋದು. ಹಾಗೇ ಇದು ವರ್ಷದ ನಡೆಸಾದ ನಂತರ ನಾನು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಯವರ ಹತ್ರ ಹೋಗಿ ಮೈಸೂರು ವಸ್ತು ಪ್ರದರ್ಶನ 365 ದಿವಸನೂ ನಾನು ನಡೆಸಬೇಕು ಅಂತ ನನ್ನ ಆಸೆ ಇದೆ. ಮೈಸೂರು ನಗರಕ್ಕೆ ಒಂದು ಪ್ರವಾಸಿಗರ ತಾಣ ಮಾಡಿಕೊಡ್ಬೇಕು ನಾವು. ಸಂಜೆ ವೇಳೆ ಪ್ರವಾಸಿಗರು ಮೈಸೂರು ನಗರಕ್ಕೆ ಪ್ರತಿ ದಿವಸ 25-30 ಸಾವಿರದ ಮೇಲೆ ಹೆಚ್ಚಿನ ಪ್ರವಾಸಿಗರು ಎಂಟ್ರ್ ಆಗ್ತಾಯಿದ್ದಾರೆ ಮೈಸೂರು ನಗರದಲ್ಲಿ. ಎಂಟ್ರ್ ಆದ ನಂತರ ಸಂಜೆ ವೇಳೆಗೆ ಅವ್ರಿಗೆ ಯಾವುದೇ ರೀತಿಯ ಮನೋರಂಜನಿಕ ಕಾರ್ಯಕ್ರಮ ಎಲ್ಲ ಇಲ್ಲದೇ ಇರೋದ್ರಿಂದ, ತಾಣಗಳು ಮನೋರಂಜನಿಕ ತಾಣಗಳು ಇಲ್ಲದೇ ಇರೋದ್ರಿಂದ ಅವರು ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಆಗ್ತಾಯಿದ್ದಾರೆ. ಅದು ಮಡಿಕೇರಿ ಆಗಿರ್ಬೋದು, ನಿಮ್ಮ ಊಟಿಗಾಗಿರ್ಬೋದು, ಬೇರೆ ಬೇರೆ ಕಡೆ ಅಲ್ಲೋಗಿ ಹೋಟ್ಲ್ ವ್ಯವಸ್ಥೆ ಅಲ್ಲಿ ಮಾಡ್ಕೊಂಡಿರ್ತಾರೆ. ಪ್ರವಾಸಿಗರು ಸಂಜೆ ಹೊತ್ತು ಇಲ್ಲೇ ಉಳ್ಕೋಬೇಕು, ಮೈಸೂರು ನಗರದಲ್ಲೇ ವಾಸ್ತವ್ಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದೆರಡು ಕಾರ್ಯಕ್ರಮ ಹಾಕ್ಕೊಂಡು ಈ ಎಕ್ಸಿಬಿಷನಲ್ಲಿ 20 ಕೋಟಿ ಕೊಡಿ ಅಂತ CM ಮುಂದೆ ಮಡಗಿದಾಗ ಅವರು ಯೋಜನೆಗಳು ನೋಡಿದ್ರು, ಅವರು ನೋಡಿದ್ರು. ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆದ HC Mahadevappa ಅವರು ಖುದ್ದಾಗಿ ಇಲ್ಲೇ ಬಂದು ಏನು ಮಾಡಿದ್ಯಾ ಅಂತ ಆ ಯೋಜನೆಗಳು ನೋಡಿದ್ರು. ಹಾಗೂ ನಮ್ಮ ಟೂರಿಸಮ್ ಮಿನಿಸ್ಟರ್ ಆದ HK Patil ಅವರು ಬಂದು ಇದೆಲ್ಲ ನೋಡಿ ಒಳ್ಳೆಯದಿದೆ ಕಾರ್ಯಕ್ರಮಗಳು ಮಾಡಬಹುದು, ಮಾಡಿ ಅಂತ ಹೇಳಿ ಮುಖ್ಯಮಂತ್ರಿಗಳ ಜೊತೆಯೂ ಇವರಿಬ್ಬರು ಮಾತಾಡಿದ್ರು. ನಂತರ ಮುಖ್ಯಮಂತ್ರಿಗಳು ಇದಕ್ಕೆ ದುಡ್ಡು ಹಣ ಕೊಡ್ತೀನಿ ನೀನು ಮಾಡು ಅಂತ ಹೇಳಿ ಮುಂದಿನ ದಸರಾ ಬರೋಕ್ಕಿಂತ ಮುಂಚಿತವಾಗಿ ನಾವು ಕೆಲಸ ಮಾಡಿ ಮುಗಿಸ್ಬೇಕು ಅಂತ ಒಂದು ಗುರಿ ಇಟ್ಕೊಂಡು ನಾವು Exhibition ಆವರಣದಲ್ಲಿರುವ ಎ ಬ್ಲಾಕ್ ಏನು ಕಮರ್ಷಿಯಲ್ ಬ್ಲಾಕ್ ಇದೆಯೋ 154 ಮಳಿಗೆಗಳಿವೆ ಅಲ್ಲಿ, ಹಳೆ ಮಳಿಗೆಗಳಿವೆ. ಅದನ್ನು ನವೀಕರಣ ರೀತಿಯಲ್ಲಿ ಮಾಡಿ ಒಂದು ಬೇಲೂರು ಹಳೇಬೀಡು ಶೈಲಿಯಲ್ಲಿ ಒಬ್ಬ ಮನುಷ್ಯ ಒಳಗೆ ನುಗ್ಗಿದಾಗ ನಾನು ಬೇಲೂರು ಹಳೇಬೀಡು ಒಳಗಿದ್ದೀನಿ ಅನ್ನೋದು ರೀತಿಯಲ್ಲಿ ಊಹೆ ಮಾಡ್ಕೋಬೇಕಲ್ಲ ನೋಡಿದ ತಕ್ಷಣ, ಆ ರೀತಿಯಲ್ಲಿ ಒಂದು ಡಿಸೈನ್ ಮಾಡಿ ನಾವು ಅದಕ್ಕೆ ಒಂದು 10 ಕೋಟಿ ವೆಚ್ಚದಲ್ಲಿ ಖರ್ಚಾಗುವಂಥ ವೆಚ್ಚದಲ್ಲಿ ನಾವು ಅದು ಮಾಡ್ತಾಯಿದ್ದೀವಿ. ಅದು ನಾವು ಅದು 5-10 ನಿಮಿಷದಲ್ಲಿ ತಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ಹಾಗೆಯೇ ಮೈಸೂರು ನಗರದಲ್ಲಿ ನಾನು ತಮ್ಗೆ ಹೇಳಿದ ಹಾಗೆ ಪ್ರವಾಸಿಗರು ಒಳಗೆ ಬರಬೇಕು, ಇರಬೇಕು ಅನ್ನೋ ದೃಷ್ಟಿಯಲ್ಲಿ ಮ್ಯೂಸಿಕಲ್ ಫೌಂಟೇನ್ ಅಂತ ಹೇಳಿ ಒಂದು ಮ್ಯೂಸಿಕಲ್ ಫೌಂಟೇನ್ ಇಡೀ ದಕ್ಷಿಣ ಭಾರತದಲ್ಲಿ ಎಲ್ಲೂ ಇಲ್ಲ, ಆ ಮಾದರಿಯಲ್ಲಿ ಈವನ್ KRS ಇಲ್ಲ, ಆ ಮಾದರಿಯಲ್ಲಿ ಒಂದು ಮ್ಯೂಸಿಕಲ್ ಫೌಂಟೇನ್ ಹಾಕುವ ಒಂದು ಆ್ಯಕ್ಷನ್ ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀವಿ. ಅದಕ್ಕೆ ಹೆಚ್ಚು ಕಡಿಮೆ 10 ಕೋಟಿ ಖರ್ಚಾಗ್ತದೆ. ಈ 20 ಕೋಟಿ ಸಂಪೂರ್ಣವಾಗಿ ಆ ಎರಡು ಪ್ರಾಜೆಕ್ಟನ್ನು ಖರ್ಚು ಮಾಡಿಸಿ ಸಂಜೆ ವೇಳೆ ನಾವು ಪ್ರತಿದಿನ ಮ್ಯೂಸಿಕಲ್ ಫೌಂಟೇನ್ ಆನ್ ಮಾಡಿದಾಗ ಜನ, ಮೈಸೂರು ನಗರ ಜನತೆ ಹಾಗೂ ಪ್ರವಾಸಿಗರು ಒಳಗೆ ಅದು ನೋಡೋಕ್ಕೆ ಬಂದಾಗ ನಾವು ಎ ಬ್ಲಾಕ್ ಕಮರ್ಷಿಯಲ್ ಏನು 154 ಮಳಿಗೆಗಳು ನಾವು ನವೀಕರಣ ಮಾಡಿ ಬೇಲೂರು ಹಳೆಬೀಡು ಶೈಲಿಯಲ್ಲಿ ಮಾಡ್ತಾಯಿದ್ದೀವಿ. ಅಲ್ಲೂ ಅಂಗಡಿಗಳು ಬರ್ತದೆ, ಕೆಫ್ಟೇರಿಯಾಗಳು ಬರ್ತದೆ. ಹಾಗೂ ಅದರ ಜೊತೆ ಜೊತೆಯಲ್ಲಿ PPP ಮಾಡಲಲ್ಲಿ ನಾವು ಅಮ್ಯೂಸ್ಮೆಂಟ್ಸ್ಗಳನ್ನ ಹಾಕಬೇಕು ಅಂತ ಯೋಜನೆ ಮಾಡಿದ್ದೀವಿ. ಟೀನೇಜರ್ಸ್ ಹುಡುಗರುಗಳನ್ನ ಬೌಲಿಂಗು ಅಂಥದ್ದು ಏನೇನು ಬರ್ತದೆ, ಮತ್ತು ಮಕ್ಕಳುಗಳಿಗೆ ಗೋ ಕಾರ್ಟಿಂಗ್ ಅಂಥದ್ದೆಲ್ಲ ಹಾಕ್ಸ್ಕೊಂಡು ಒಂದು ಸಂಜೆ ಹೊತ್ತು 3-4 ಗಂಟೆ ನಿಮ್ಗೆ ಕಾಲ ಕಳೆಯುವ ಒಂದು ವ್ಯವಸ್ಥೆಯನ್ನು ವಸ್ತು ಪ್ರದರ್ಶನದಲ್ಲಿ ಒಂದು ಭಾಗದ, ಇಡೀ ವಸ್ತು ಪ್ರದರ್ಶನ ಮಾಡೋಕ್ಕಾಗಲ್ಲ ನಾವು, ವಸ್ತು ಪ್ರದರ್ಶನ 83 ಎಕರೆ ಇದೆ, ಅದರಲ್ಲಿ ಒಂದು ಪಾರ್ಟ್ ಆಫ್ the ಎಕ್ಸಿಬಿಷನಲ್ಲಿ ಇದು ಮಾಡಿ ಸಂಜೆ ಹೊತ್ತು ಪ್ರವಾಸಿಗರು ಒಳಗೆ ಬಂದಾಗ ಒಂದು ವ್ಯವಸ್ಥೆ ಮಾಡೋಕ್ಕೆ ಒಂದು ಯೋಜನೆಗಳು ಮಾಡ್ಕೊಂಡಿವಿ. ಇದಕ್ಕೆ ನಮ್ಮ ಯೋಜನೆಗಳನ್ನು ಒಪ್ಪಿ ಮುಖ್ಯಮಂತ್ರಿಗಳು ನಮ್ಮನ್ನು ನಂಬಿ ಇದಕ್ಕೆ 20 ಕೋಟಿ ಕೊಟ್ಟಿರೋದಕ್ಕೆ ಮೊದಲನೇದಾಗಿ ನಾನು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಮನಸ್ಪೂರ್ವಕವಾಗಿ ನನ್ನಿಂದ ಹಾಗೂ ಮೈಸೂರು ನಗರದ ಜನತೆ ವತಿಯಿಂದನೂ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆದ ಎಚ್ ಸಿ ಮಹದೇವಪ್ಪ ಸಹಾಯ ಸಹಕರಿಸೋರೆ, ಆಗಾಗ ಇದ್ರ ಬಗ್ಗೆ ಚರ್ಚೆ ಮಾಡಿ ಒಳ್ಳೆ ಪ್ರಾಜೆಕ್ಟ್ಸ್ ಅಂತ ಹೇಳಿ ಪ್ರಾಜೆಕ್ಟ್ಸಲ್ಲಿ ಏನೋ ನ್ಯೂನತೆಗಳಿದ್ದರೆ ತಿದ್ದುಪಡಿ ಮಾಡಿ ಈ ರೀತಿಯೆಲ್ಲ ಈ ರೀತಿ ಮಾಡುವಂಥ ಸಹಕರಿಸ ಅವ್ರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನೊಂದು ಒಳ್ಳೆಯ ಸುದ್ದಿ ನಾವು ತಮ್ಗೆ ಕೊಡಬೇಕಾಗಿರೋದಂದ್ರೆ, ವಸ್ತು ಪ್ರದರ್ಶನ ಪ್ರಾಧಿಕಾರ ಅಂದ ತಕ್ಷಣ, ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ ಅಂದ ತಕ್ಷಣ ಕೇವಲ ಮೈಸೂರು ನಗರದಲ್ಲೇ ಒಂದು ಎಕ್ಸಿಬಿಷನ್ ನಡೀತಾ ಇದೆ, ಇದು ಬಿಟ್ಟರೆ ಬೇರೆ ಚಟುವಟಿಕೆ ಇರಲಿಲ್ಲ. ಈ ವರ್ಷದಲ್ಲಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು ರಾಜ್ಯದ ಬೇರೆ ಬೇರೆ ಕಡೆ ಎಕ್ಸಿಬಿಷನ್ ನಡೆಸಿ ಅಂತ ಹೇಳಿ ಆದೇಶಗಳನ್ನು ಕೊಟ್ಟವ್ರೆ. ಅದರಲ್ಲೂ ಬಳ್ಳಾರಿ, ಬೆಳಗಾಂ, ದಾವಣಗೆರೆ ಹಾಗೂ ಶಿವಮೊಗ್ಗ ಮೊದಲನೇ ಹಂತದಲ್ಲಿ 4 ಭಾಗದಲ್ಲಿ 4 ಜಿಲ್ಲೆಗಳಲ್ಲಿ ವಸ್ತು ಪ್ರದರ್ಶನ ಅಲ್ಲಿ ನಡೆಸಿ ಅಂತ ಹೇಳಿ ನನಗೆ ಆದೇಶವನ್ನು ಕೊಟ್ಟವ್ರೆ. ಮೊನ್ನೆ ತಾನೇ ಆ ಆದೇಶನೂ ಕೂಡ ಬಂದಿದೆ. ಮುಂದಿನ ದಿನಗಳಲ್ಲಿ ಈ ಭಾಗಗಳಲ್ಲೂ ಎಕ್ಸಿಬಿಷನ್ ನಡೆಸುವ ಒಂದು ವ್ಯವಸ್ಥೆ ನಡೀತದೆ ಅಂತ ಹೇಳಿ ನಾಳಿದ್ದೇ ನಾವು ಬಳ್ಳಾರಿ ಜಿಲ್ಲಾಧಿಕಾರಿಗಳ ಜೊತೆ ನಾವು ಒಂದು ತಂಡ ಹೋಗಿ ಆ ಜಾಗವನ್ನು ಗುರುತಿಸಿ ಎಲ್ಲಿ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳಿ ನಾಳಿದ್ದು 24ಕ್ಕೆ ಬಳ್ಳಾರಿ ಜಿಲ್ಲೆಯಲ್ಲಿ ವಾಸ್ತವ್ಯ ಹೊರಡಿಸಿ ಅಲ್ಲಿ ಜಿಲ್ಲಾಧಿಕಾರಿಗಳ ಜೊತೆ ಅಧಿಕಾರಿಗಳ ಜೊತೆ ಒಂದು ಮೀಟಿಂಗ್ ಮಾಡ್ತಾಯಿದ್ದೀವಿ. 25ನೇ ತಾರೀಕು ಬೆಳಗಾಂ DC ಜೊತೆ ಅಲ್ಲಿನ ಪೊಲೀಸ್ ಆಯುಕ್ತರ ಜೊತೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಬಳ್ಳಾರಿ ಬೆಳಗಾಂ ಮೊದಲನೇ ಹಂತದಲ್ಲೇ ಸ್ಟಾರ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು 24, 25 ಭೇಟಿ ಮಾಡಿ ಪ್ರಾರಂಭ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ವಿ. ಇದಕ್ಕೂ ಕೂಡ ನಾನು ಪ್ರವಾಸೋದ್ಯಮ ಟೂರಿಸಂ ಇಲಾಖೆ ಹಾಗೂ ನಮ್ಮ ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀವಿ.
ಈಗ ವರ್ಷ ಪೂರ್ತಿ ಯಾವಾಗ ಶುರು ಆಗುತ್ತಾ ಅಂತ, ಈಗ ಯಾವಾಗ ಶುರು ಆಗುತ್ತೆ?
ಒಂದು ಮಿನಿಟ್ ವಿಡಿಯೋ ನೋಡೋಣ.
ಸುಮ್ಮನೆ ಬರೀ ಬಂದವರೆಲ್ಲ ಹಿಂಗೆ ಹೇಳ್ತಿರ್ತಾರೆ.
ಇದು ಕೊಡಿಯಪ್ಪ, ಆರ್ಡರ್ಸ್ ಕಾಪಿ ಕೊಡಪ್ಪ.
ಎರಡು ಪ್ರಾಜೆಕ್ಟ್ ಆದಮೇಲೆ ಕಂಟಿನ್ಯೂಷನ್ ಬರುತ್ತೆ.
ನಮಗೆ 20 ಕೋಟಿ ಹಣ 23/1/2025ರಲ್ಲೇ ಮುಖ್ಯಮಂತ್ರಿಗಳು ಕೊಡಬೇಕು ಅಂತ ಹೇಳಿ ಸ್ಯಾಂಕ್ಷನ್ ಮಾಡಿ ಆ ಆದೇಶ ಟೂರಿಸಮ್ ಇಲಾಖೆಗೆ ಕೊಟ್ಟಿದ್ದರು. ಟೂರಿಸಮ್ ಇಲಾಖೆಯಲ್ಲಿ ಇದು ಕ್ಯಾಬಿನೆಟ್ ಹೋಗಿ ಅಪ್ರೂವಲ್ ಆದರೆ ಒಳ್ಳೆಯದು, ನೇರ ಹಿಂಗೆ ಆದೇಶ ಹೊರಡಿದ್ರೆ ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗಬಹುದು, ಬೇಡ ಅಂತ ಹೇಳಿ ತಿರ್ಗಾ ಮೊನ್ನೆ ಕ್ಯಾಬಿನೆಟ್ ಕಳಿಸಿ ಅಪ್ರೂವಲ್ ತೊಗೊಂಡಿದ್ರು. ನಮಗೆ ಆರ್ಡರ್ಸ್ ಕಾಪಿ ನಾಳೆ ಬಹುಶಃ ಸೋಮವಾರ ಸಿಗ್ತದೆ. ಸೋಮವಾರ ಸಿಕ್ಕ ತಕ್ಷಣ 4 ದಿವಸದಲ್ಲಿ ಟೆಂಡರ್ ಕರೆಯೋಕ್ಕೆ ಒಂದು ವ್ಯವಸ್ಥೆ ಮಾಡ್ತಾಯಿದ್ವಿ. ಟೆಂಡರ್ ಕರೆಯೋಕ್ಕೆ ವ್ಯವಸ್ಥೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ನಾವು. ಪರ್ಮಿಷನ್ ಕಾಯ್ತಾ ಇದ್ವಿ. ಲೀಗಲಾಗಿ ಮತ್ತು ನಮಗೆ ರೈಟಿಂಗಾಗಿ ಪರ್ಮಿಷನ್ ಬರದೆ ನಾವು ಟೆಂಡರ್ ಕರೆಯೋಕ್ಕಿಲ್ಲ, ಯಾಕಂದರೆ ಆದೇಶ ನಂಬರ್ಸ್ ಎಲ್ಲ ಟೆಂಡರ್ಗಳಲ್ಲಿ ಹಾಕಬೇಕಾಗ್ತದೆ. ಆದ ಕಾರಣ ನಾವು ಈ ವಾರದಲ್ಲೇ ಬಂದ ತಕ್ಷಣ ವಿತಿನ್ 5-6 ಡೇಸ್ ಆದೇಶ ಬಂದ ತಕ್ಷಣ ನಾವು ಟೆಂಡರ್ ಕರಿತೀವಿ. ನಮ್ಮ ಗುರಿ ನೆಕ್ಸ್ಟ್ ದಸರಾ ಏನಿದೆಯೋ ಸೆಪ್ಟೆಂಬರು, ಅದಕ್ಕಿಂತ ಮುಂಚಿತವಾಗಿ ಈ ಕೆಲಸ 24/7 ಡೇ ನೈಟಾಗಿ ಮುಗಿಸ್ಬೇಕು ಅಂತ ಒಂದು ಯೋಚನೆ ಇಟ್ಕೊಂಡು ಕೆಲಸ ಮಾಡ್ತೀವಿ. ಆ್ಯಕ್ಷನ್ ಪ್ಲ್ಯಾನ್ ಆ ರೀತಿ ತಯಾರು ಮಾಡ್ಕೊಂಡಿದ್ದೀವಿ ನಾವು.
ಇಲ್ಲ, ವರ್ಷ ಪೂರ್ತಿ ದಸರಾ ಅಂದರೆ ಎಕ್ಸಿಬಿಷನ್ ಯಾವಾಗ ನಡೆಯುತ್ತೆ?
ಅದಕ್ಕೆ ಆನ್ಸರ್ ಮಾಡ್ತೀನಿ. ಈಗ ಸರ್ ಪ್ಲ್ಯಾನ್ ಇರೋದೇ ಅದು. ಇವಾಗ ಹೋದರೆ ನೆಕ್ಸ್ಟ್ ಸೆಪ್ಟೆಂಬರ್ ದಸರಾ ಶುರುವಾಗುತ್ತೆ. ಆ ದಸರಾವನ್ನು ಮುಗಿಸ್ತೀವಿ. ಜನ್ವರಿಯಿಂದ ಏನು ಎ ಬ್ಲಾಕು ಮತ್ತು ಫೌಂಟೈನು ಆಲ್ರೆಡಿ ಸರ್ ಹೇಳ್ದಂಗೆ PPP ಮಾಡೆಲ್ಗೆ ಮಾನ್ಯ ನಮ್ಮ ಸಚಿವರು ಕೂಡ ಒಪ್ಪಿದ್ದಾರೆ. ಆಲ್ರೆಡಿ ಹೈದರಾಬಾದಲ್ಲೆಲ್ಲ ಇಂಪ್ಲಿಮೆಂಟ್ ಆಗಿದೆ, ನಾವು ಹೋಗಿ ನೋಡಿ ಬಂದಿದ್ದೀವಿ. ಅದನ್ನು ತಂದಾಗ ನೆಕ್ಸ್ಟ್ ಜನ್ವರಿಯಿಂದ ಆ್ಯಸ್ ಲೈಕ್ ಕಂಟಿನ್ಯೂಸ್ ಆಗುತ್ತೆ. ಈ 6 ತಿಂಗಳು ನಡ್ಸೋಕ್ಕಾಗಲ್ಲ because of ಕಾಮಗಾರಿ ವರ್ಕ್ ನಡೆಯುತ್ತೆ. ಈ ನೆಕ್ಸ್ಟ್ ದಸರಾ ಮುಗಿಸ್ಕೊಂಡ್ಮೇಲೆ ಜನ್ವರಿಯಿಂದ ತಾವು ಹೇಳ್ದಂಗೆ ಏನು ನಮ್ಮ ಆಸೆ ಇತ್ತು 365 ಡೇಸ್ ಅಥವಾ ಒಂದು 260 ಡೇಸ್ ನಡೆಸಬೇಕಾಗಿತ್ತು, ಆ ಒಂದು ಆಸೆಯ ಖಂಡಿತ ನೆಕ್ಸ್ಟ್ 2026 ಜನ್ವರಿಯಿಂದ ಚಾಲು ಆಗುತ್ತೆ.
ಇನ್ನೂ ಬಡ್ಜೆಟ್ ಆಗಿಲ್ವಲ್ಲ, ಬಡ್ಜೆಟ್ ನೀವೇನು
ಅಷ್ಟರಲ್ಲೆಲ್ಲ
ಇಲ್ಲ, ಬಜೆಟ್ಗೂ ಇದಕ್ಕೆ ಸಂಬಂಧ ಇಲ್ಲ. ಆಲ್ರೆಡಿ ನಾವು ಹಾಕಿ ಬೇಸಿಗೆ ಮೇಳನೂ ಈ ಸತಿ ಮಾಡ್ತೀವಿ.
ಆಗುತ್ತೆ. ಅದು ಸಣ್ಣ ಪುಟ್ಟ ವಿಡಿಯೋ ನೋಡೋಣ ಒಂದು ನಿಮಿಷ, 2 ಮಿನಿಟ್ಸ್ ಇದೆ.
ಸರ್, ಇದು ಸಂಗೀತ ಯಾರ್ದು ಸರ್?
ಯಾರು ತಗೊಂಡು ಮಾಡ್ತಾರೆ ಸಂಗೀತ ಇದು?
ಸಂಗೀತ ಮ್ಯೂಸಿಕಲ್ ಫೌಂಟೇನ್ ಅಂದರೆ ಅಲ್ಲಿ ಮ್ಯೂಸಿಕ್ ನಡೀತಾ ಇರ್ತದೆ. ಈಗ ನಾವು ತೋರಿಸ್ತೀನಿ ತಮಗೆ.
ಅಲ್ಲಲ್ಲ, ಯಾರು ಸಂಗೀತ ಯಾರು ತಗೊಂಡಿದ್ದೀರಿ ಅಂತ, ಮ್ಯೂಸಿಕ್ ಯಾರು
ಅಲ್ಲ, ಅದು ಬರೀ ಕಾರಂಜಿ ಅಲ್ಲ, ಮ್ಯೂಸಿಕಲ್ ಫೌಂಟೇನ್ ಅನ್ನೋದಕ್ಕೆ ಸಂಗೀತ ಕಾರಂಜಿ ಏನು ಮಾಡಿದ್ವಿ, ಮ್ಯೂಸಿಕ್ ವಿತ್ ಲೈಟ್ಸ್
ಅಲ್ಲ, KRSಲೆಲ್ಲ ಎಂ ರಂಗಾರಾವ್ ಅವ್ರದ್ದೆಲ್ಲ ತಗೊಂಡಿದ್ರಲ್ಲ, ಆ ರೀತಿ ಏನಾದ್ರು ತಗೊಳ್ತೀರ ಅಂತ.
ಅದೆಲ್ಲ ಆ್ಯಡ್ ಆಗುತ್ತೆ. ಅದು ಡಿಫ್ರೆಂಟ್ ಇದೆ, ಒಂದ್ಸಲ ನೋಡಿಬಿಟ್ರೆ.